Friends, welcome to my YouTube channel. ನಾನು ನಿಮ್ಮ ಶ್ವೇತಾ. ಇವತ್ತು ನಮ್ಮ ಮಾಮನ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನಾನು ಹೊರಡ್ತಾ ಹೊರಡೋಕ್ಕೆ ರೆಡಿ ಆಗಬೇಕು. ಅವರು ಬೆಳಿಗ್ಗೆನೇ ಪೂಜೆ ಹೇಳಿದ್ದಾರೆ. ಬೆಳಿಗ್ಗೆ ಏಳುವರೆಗೆ ಸ್ಟಾರ್ಟ್ ಆಗುತ್ತೆ, ಎಂಟು ಗಂಟೆಗೆಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಆಲ್ರೆಡಿ ಸೆವೆನ್ ಆಗಿದೆ ಈಗ ಟೈಮು. ನಾನು ವೇರ್ ಮಾಡ್ತಿರೋಂತಹ ಸೀರೆ ಇದೆ ಫ್ರೆಂಡ್ಸ್, ನಾನು ವೇರ್ ಮಾಡ್ತಾ ಇರೋದು ಸೀರೆ. ಈಗ ಸ್ಯಾರಿ ಉಟ್ಕೊಂಡು ನಾನು ನಿಮ್ಗೆ ಬಂದು ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ. ರೆಡಿ ಆಗೋಕ್ಕೆ ಹೋಗ್ತಾ ಇದ್ದೀನಿ. ರೆಡಿ ಆದ್ಮೇಲೆ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಸ್ಯಾರಿ ಈ ಥರ ಟ್ರೆಪ್ ಮಾಡ್ತೀನಿ. ನನ್ನ ಸ್ಯಾರಿ ಈಗ ಹೋಗಿ ಮೇಕಪ್ ಮಾಡ್ಕೋತೀನಿ. ನನ್ನ ಸ್ಯಾರಿ ಈ ಥರ ಟ್ರೆಪ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಹೋಗಿ ಮೇಕಪ್ ಮಾಡಿಕೊಂಡು ರೆಡಿ ಆಗ್ತೀನಿ. ಈ ಥರ ಟ್ರೆಪಿಂಗ್ ಮಾಡ್ಕೊಂಡಿದ್ದೀನಿ ನನ್ನ ಸ್ಯಾರಿನ.
ಅಮ್ಮನ ಮನೆ ಇದು, ದೇವ್ರ ಮನೆ ಇದು. ನಿಮಗೆ ಅಮ್ಮನ ಮನೆ ನೋಡ್ಬೇಕಂದ್ರೆ ಹೋಮ್ ಟೂರ್ ಮಾಡಿದ್ದೀನಿ, ನನ್ನ ಚಾನಲ್ ಚೆಕ್ ಮಾಡಿ ಬರುತ್ತೆ.
ಆಲ್ರೆಡಿ ರೆಡಿ ಆಗಿದ್ದೀನಿ. ಈಗ ಈ ಔಟ್ಫಿಟ್ ಹಾಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ದೀನ ಅಂತ ಕಮೆಂಟ್ಸ್ ಮಾಡಿ.
ನಮ್ಮ ಮಾಮನ ಮನೆಗೆ ಬಂದೆ, ಬರೋ ತನಕನೇ ಪೂಜೆ ಸ್ಟಾರ್ಟ್ ಆಗೋಗಿತ್ತು ಆಲ್ರೆಡಿ. ನಾನು ಬರೋ ತನಕ ಲಾಸ್ಟ್ ಕತೆ ಎಲ್ಲ ಓದ್ತಾ ಇದ್ರು. ಕತೆ ಎಲ್ಲ ಮುಗಿದ್ಬಿಟ್ಟಿತ್ತು ಫ್ರೆಂಡ್ಸ್. ಇನ್ನೇನು ಮಂಗಳಾರತಿ ಮಾಡಬೇಕಾಗಿತ್ತು, ಆಗ ನಾನು ಬಂದೆ. ಸ್ವಲ್ಪನೇ ನಾನು ಶೂಟ್ ಮಾಡೋಕ್ಕಾಗಿದ್ದು, ಅಂದರೆ ಕತೆ ಎಲ್ಲ ನಂಗೆ ಶೂಟ್ ಮಾಡೋಕ್ಕಾಗಿಲ್ಲ. ಪ್ರತಿ ವರ್ಷ ಮಾಡ್ತಾರೆ, ನೆಕ್ಸ್ಟ್ ಇಯರ್ ಕನ್ಫರ್ಮ್ ಆಗಿ ಮಾಡ್ತೀನಿ ಫ್ರೆಂಡ್ಸ್ ನಾನು. ತುಂಬಾನೇ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು ಫ್ರೆಂಡ್ಸ್ ಅವರು. ಅದಾದ್ಮೇಲೆ ನಾನು ಹೋಮಕ್ಕಿದ್ದೆ. ಆ ಹೋಮ ನೋಡಿ ಆ ಈ ತರ ಅವ್ರು ನಮ್ ಇವ್ರು ನಂಗೆ ಸೋದರ ಮಾವ ಆಗ್ಬೇಕು, ಸೋದರತ್ತೆ ಮತ್ತೆ ಸೋದರತ್ತೆ ಮಗ ಇವನ್ ನನ್ಗೆ. ಅವ್ರ ಮನೇಲಿ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಫ್ರೆಂಡ್ಸ್. ಪ್ರತಿ ವರ್ಷನೂ ಅವರು ಹುಣ್ಣಿಮೆ ದಿನನೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ ಅವರು, ಪ್ರತಿ ವರ್ಷನೂ ಮಾಡ್ತಾರೆ ಫ್ರೆಂಡ್ಸ್ ಅವರು. ಹಾಗಾಗಿ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ಯಾವ ತರ ಮಾಡ್ತಾರೆ ಪೂಜೆ ಅಂತ. ಆಮೇಲೆ ನೋಡಿ, ಇವರೆಲ್ಲ ನಮ್ಮ ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ ಅವರ ಅಕ್ಕ ತಂಗಿರು ಇವರೆಲ್ಲ. ಆ ನಮ್ಮ ಅಜ್ಜಿಗೆ ಒಟ್ಟು ಏಳು ಜನ ಮಕ್ಕಳು ಆ ಅವರೆಲ್ಲ. ಮತ್ತೆ ಇದು ಹೋಮಕ್ಕೆ ಆ ಹಾಕ್ತಾರಲ್ಲ, ಹೋಮದ ಕುಂಡಕ್ಕೆ, ಹಾಗೆ ಅದಕ್ಕೆ ಎಲ್ಲರ ಕೆಲವೇ ಸಣ್ಣ ಮಾಡಿಸ್ಕೋತಾ ಇದ್ದಾರೆ. ಇವ್ರು ನಮ್ಮ ಅಜ್ಜಿ. ಆ ಅವ್ರಿಗೆ ದೊಡ್ಡವ್ರಿಗೆ ಆಶೀರ್ವಾದ ತಗೋಬೇಕಲ್ಲ, ಹಂಗಾಗಿ ನಮ್ಮ ಮಾಮ ಆಶೀರ್ವಾದ ತಗೋತಾ ಇದ್ದಾರೆ. ಮತ್ತೆ ನಮ್ಮ ಮಾಮನ್ ಮಗ ಇವನು, ಮತ್ತೆ ಅವರು ನಮ್ಮ ಅತ್ತೆ ಫ್ರೆಂಡ್ಸ್. ನೀವು ಆಲ್ಮೋಸ್ಟ್ ನೀವು ನನ್ನ ಬ್ಲಾಗಲ್ಲೆಲ್ಲ ನೋಡಿರ್ತೀರಾ ನೀವು. ಅದೆಲ್ಲ ಆದ್ಮೇಲೆ ನಾವು ದೇವ್ರಿಗೆ ಆರತಿ ಮಾಡ್ತೀವಿ, ಅದ್ರದ್ದು ಬರುತ್ತೆ ನೋಡಿ ಫ್ರೆಂಡ್ಸ್.
ನೋಡಮ್ಮ ಇಲ್ಲಿ.
ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಬೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರ ಕಾಪಾಡಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ.
ಹಿಂಗೆ ಅವರು ಪೂಜೆ ಮಾಡಿ ಕೂತ್ಕೊಳ್ತಾರಲ್ಲ, ಅವ್ರಿಗೆ ನಾವು ಆರತಿ ಮಾಡಬೇಕು ಫ್ರೆಂಡ್ಸ್. ಹಾಗಾಗಿ ನಾವು ರೇಗಿಸ್ತಾ ಇದ್ವಿ ಲಕ್ಷ್ಮೀ ನಾರಾಯಣ ಅಂತ. ಅವರು ನಗ್ತಾ ಇದ್ದಾರೆ ಫ್ರೆಂಡ್ಸ್.
ಅಲ್ಲ, ನಾನು ಹಂಗು.
ಅವರು ಬೆಳಿಗ್ಗೆ ಟಿಫನ್ಗೆ ಕೇಸರಿ ಬಾತು ಮತ್ತು ಉಪ್ಪಿಟ್ಟು, ಚಟ್ನಿ ಮತ್ತು ಖಾರ ಪೊಂಗಲ್ ಮತ್ತೆ ವಡೆ ಇಷ್ಟು ಟಿಫನಿಗೆ ಮಾಡಿಸಿದ್ರು ಫ್ರೆಂಡ್ಸ್ ಅವರು. ತುಂಬಾನೇ ಚೆನ್ನಾಗಿತ್ತು, ಟೇಸ್ಟ್ ಆಗಿತ್ತು ಟಿಫನ್ ಎಲ್ಲ. ನಾವು ಟಿಫನ್ ಎಲ್ಲ ತಿನ್ಕೊಂಡು ಹಾಗೆ ಇವರು ನನಗೆ ಹೇಳಿದ್ನಲ್ಲ ಸೋದರ ಮಾವ ಅಂತ, ಇವರು ನಮ್ಮ ಅಮ್ಮ, ಇವರು ಮಾತಾಡ್ತಾ ಇದ್ದಾರೆ ಅವರು. ಹಾಗೆ ನಾವು ಟಿಫನ್ಗೆ ತಿನ್ನಕ್ಕೆ ಬಂದೆ ಫ್ರೆಂಡ್ಸ್. ನಾವು ನಾವು ಈಗ ಟಿಫನ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿತ್ತು ಟಿಫನ್ ಮಾತ್ರ. ನನಗೆ ಬೆಳಗ್ಗೆ ಟಿಫನ್ ಅಂದರೆ ಉಪ್ಪಿಟ್ಟು ಅಂದರೆ ನಂಗೆ ತುಂಬಾನೇ ಇಷ್ಟ. ಅದು ನನಗೆ ಭಟ್ರು ಮಾಡೋ ಉಪ್ಪಿಟ್ಟು ಅಂದರೆ ನನಗೆ ತುಂಬಾನೇ ಇಷ್ಟ. ಅಲ್ಲೂ ಮಾತಾಡಿಕೊಂಡು ನಾವು ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಅಂದರೆ ಟಿಫನ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾನೇ ಇಷ್ಟ ಆಗುತ್ತೆ ಫ್ರೆಂಡ್ಸ್ ನನಗಂತೂ. ಅದು ನಮ್ಮ ಅಮ್ಮನ ಮನೇಲಂತೂ ಸಿಕ್ಕಾಪಟ್ಟೆ ಕಾಮಿಡಿ ಎಲ್ಲ ಮಾಡಿಕೊಂಡು ರೇಗಿಸ್ಕೊಂಡೆಲ್ಲ ಮಾತಾಡ್ಕೊಂಡಿರ್ತಾರೆ. ಹಾಗಾಗಿ ಹಾಗೆ ನನ್ನ ತಂಗಿ ಕೆಲವೊಂದು ವಿಡಿಯೋನು ಮಾಡಿಕೊಟ್ಲು ಅವಳು.
ಹಾಗೆ ನಾವು ಈಗ
Thanks Pinky, ನಂಗೆ ವಿಡಿಯೋ ಮಾಡಿಕೊಟ್ಟಿರೋದಕ್ಕೆ ನೀನು. ಹಾಗೆ ನಾನು ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಫ್ರೆಂಡ್ಸ್ ನಾನು ಉತ್ನಳ್ಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆ ಇದು ಪೂರ್ತಿ ಡೀಟೇಲ್ಸ್ ಬೇಕು ಅಂದ್ರೆ ನಾನು ಬ್ಲಾಗಲ್ಲಿ ಹಾಕಿದ್ದೀನಿ. ಉತ್ನಳ್ಳಿ ತಾಯಿದು ಅಂದ್ರೆ ಚಾಮುಂಡೇಶ್ವರಿ ತಾಯಿ ಇದಾರಲ್ಲ ಅವರ ತಂಗಿ ಈ ಉತ್ನಳ್ಳಿ ಅಂತ, ತ್ರಿಪುರ ಸುಂದರಿ ಅಮ್ಮನವರು ಅಂತ ಹೇಳ್ತಾರೆ ಫ್ರೆಂಡ್ಸ್ ಈ ತಾಯಿಗೆ. ಆ ಇವರು ಮಹಿಷಾಸುರ ಸಂಹಾರ ಮಾಡ್ಬೇಕಾದ್ರೆ ಈ ತಾಯಿನೇ ನಾಲ್ಗೆನ ರಕ್ತ ಅಂದ್ರೆ ಕೆಳಗಡೆ ಬೀಳ್ಬಾರ್ದು ಅಂತ ಈ ತಾಯಿನೇ ಇಟ್ಕೊಂಡಿರೋದಂತೆ. ಇದು ಕತೆ ತುಂಬಾನೇ ದೊಡ್ಡದಿದೆ, ನಾನು ಅದಕ್ಕೆ ಚಿಕ್ಕದಾಗಿ ಹೇಳಿದ್ದೀನಿ, ನನಗೆ ಗೊತ್ತಿರೋಷ್ಟು ನಾನು ಚಿಕ್ಕದಾಗಿ ಹೇಳಿದ್ದೀನಿ ಫ್ರೆಂಡ್ಸ್ ನನಗೆ. ಮತ್ತೆ ನೋಡಿ, ಇದು ಮೇನ್ ಎಂಟ್ರೆನ್ಸ್ ಈ ತರ ಇರುತ್ತೆ ಫ್ರೆಂಡ್ಸ್. ಇದು ಇಲ್ಲಿ ಫೋಟೋ ವಿಡಿಯೋಸ್ ಎಲ್ಲ ಅಲೋ ಇಲ್ಲ, ಆದ್ರೂ ನಾನು ಸ್ವಲ್ಪ ಸ್ವಲ್ಪ ಫೋಟೋ ವಿಡಿಯೋಸ್ ತಗೊಂಡೆ. ಅವರು ಹೇಳಿದ್ರು ನನಗೆ, ಮೇಡಮ್ ನೀವು ತಗೋಬಾರ್ದು ಫೋಟೋ ವಿಡಿಯೋ, ನೋಡಿ ನಾವು ಬೋರ್ಡಲ್ಲೇ ಹಾಕಿದ್ದೀವಿ, ಫೋಟೋ ವಿಡಿಯೋಸ್ ನೀವು ಮಾಡ್ಕೋಬೇಡಿ ನೀವು ಅಂತ ಹೇಳಿದ್ರು ಫ್ರೆಂಡ್ಸ್. ಆದರೂ ನಾನು ಹಿಂಗೆ ಫೋನ್ ಇಟ್ಕೊಂಡಿದ್ದೆ, ಅವ್ರು ನೋಡ್ಬಿಟ್ರು, ಬೇಡ ಬೇಡ ಮೇಡಮ್ ಫೋಟೋಸ್ ತಗೋಬೇಡಿ ಅಂತ ಹೇಳಿದ್ರು. ಅದಕ್ಕೆ ನೋಡಿ ಬರೀ ಮೇಯ್ನ್ ಮಾತ್ರ ತೋರಿಸಿದ್ದೀನಿ. ಆ ದೇವಸ್ಥಾನ ಮಾತ್ರ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸತಿ ಬಂದು ನೀವು ಆಲ್ಮೋಸ್ಟ್ ನೀವು ಮೈಸೂರಲ್ಲಿ ಆಗ್ ಆಗಿರೋರಿದ್ರೆ ವಿಸಿಟ್ ಮಾಡಿರ್ತೀರಾ, ಆ ಬೇರೆ ಊರವರಾದ್ರೆ ಪ್ಲೀಸ್ ಬಂದು ವಿಸಿಟ್ ಮಾಡಿ. ಆ ತುಂಬಾನೇ ಚೆನ್ನಾಗಿದೆ. ಮತ್ತೆ ನಾವು ಏನು ಅನ್ಕೋತೀವೋ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ತುಂಬಾ ಶಕ್ತಿವಾದ ದೇವಿ ತ್ರಿಪುರ ಸುಂದರಿ ಅಮ್ಮನವರು. ಆ, ದಯವಿಟ್ಟು ಬಂದು ವಿಸಿಟ್ ಮಾಡಿ ಅಂತ ಕೇಳ್ಕೊಡ್ತೀನಿ ನಾನು ಈ ದೇವಸ್ಥಾನಕ್ಕೆ. ಆ, ಇಲ್ಲಿ ಆ, ಜಾತ್ರೆ ಎಲ್ಲ ಮಾಡ್ತಾರಂತೆ ಫ್ರೆಂಡ್ಸ್. ಇಲ್ಲಿ ಮಾರ್ಚ್ ತಿಂಗಳಿಗೆ ಜೋರ ಜಾತ್ರೆ ಮಾಡ್ತಾರೆ, ತಂಬಿಟ ಆರತಿ ಎಲ್ಲ ತಗೊಂಬಂದು ಜಾತ್ರೆ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ಐದ್ ದಿವಸನೂ ಮಾಡ್ತಾರೆ ಜಾತ್ರೆ. ಇಲ್ಲಿ ನಾಲ್ಕು ದಿವಸನೋ ಐದು ದಿವಸನೋ. ನಾನು ಒಂದು ವರ್ಷ ಬಂದಿದ್ದೆ ಫ್ರೆಂಡ್ಸ್ ಇಲ್ಲಿ, ತುಂಬಾನೇ ಚೆನ್ನಾಗಿರುತ್ತೆ.
ಇದು ಶಿವನ್ ದೇವಸ್ಥಾನ ಫ್ರೆಂಡ್ಸ್. ಇದು ಬ್ಯಾಕ್ ಸೈಡಲ್ಲೇ, ಆ ದೇವ್ರ ಬ್ಯಾಕ್ ಸೈಡಲ್ಲೇ ಇದೆ ಇದು. ಇದು ಅಷ್ಟೇ, ನನಗೆ ಅದು ಹೇಳಿದ ನಾನು ಮಾಡ್ಕೊಳಕ್ ಬಿಡ್ಲಿಲ್ಲ ಅಂತ ಹಂಗೆ ಫೋನ್ ಹಿಂಗೆ ಇಟ್ಕೊಂಡಿದ್ದೆ, ಸ್ವಲ್ಪ ಮಾತ್ರ ಮಾಡ್ಕೊಂಡೆ. ನಿಮಗೆ ಇದು ಫುಲ್ ವಿಡಿಯೋ ಬೇಕು ಅಂದರೆ ನನ್ನ ಚ ಅದ ಚಾನಲ್ಲೇ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ ಫ್ರೆಂಡ್ಸ್ ನೀವು. ಈ ದೇವ್ರ ದರ್ಶನ ಮಾಡೋಕ್ಕೇನೋ ನನಗೆ ಒಂಥರ ತುಂಬಾ ಖುಷಿ ಆಗುತ್ತೆ. ನಾನು ಯಾವಾಗ ಮೈಸೂರಿಗೆ ಬಂದ್ರೂ ಈ ಈ ತಾಯಿಯ ದರ್ಶನ, ನಾನು ಯಾವಾಗ ಈ ದೇವಸ್ಥಾನಕ್ಕೆ ಬಂದರೂ ಈ ತಾಯಿಯ ದರ್ಶನ ಮಾಡೇ ಹೋಗೋದು ಫ್ರೆಂಡ್ಸ್ ನಾನು. ಅಂದರೆ ನಾವು ಅನ್ಕೊಂಡಿರೋ ಕೆಲಸ ಎಲ್ಲನೂ ಆಗುತ್ತೆ. ಮತ್ತು ಅಂದರೆ ನಾವೇನಾರು ಹರಕೆ ಹರಕೆ ಕಟ್ಕೊಂಡು ಹೋದ್ರೂ ಈ ತಾಯಿ ನೆರವೇರಿಸ್ತಾರೆ ಫ್ರೆಂಡ್ಸ್. ಹಾಗಾಗಿ ನಾನು ಯಾವಾಗಲೂ ಈ ದೇವಸ್ಥಾನಕ್ಕೆ ಬರ್ತಾ, ಸಿಕ್ಕಾಪಟ್ಟೆ ಬಿಸಿಲಿದೆ ಫ್ರೆಂಡ್ಸ್. ಹಾಗೆ ಬರ್ತಾ ನಾವು ಎಳ್ನೀರು ಕುಡ್ಕೊಂಬಂದು, ಮೈಸೂರಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ. ಆಲ್ಮೋಸ್ಟ್ ನೀವು ಮೈಸೂರು ಇರೋರ್ಗಂತೂ ಹೆವಿ ಬಿಸಿಲಿದೆ ಅಲ್ವಾ. ಬೆಂಗಳೂರು ಸ್ವಲ್ಪ ಬಿಸಿಲು ಕಮ್ಮಿ. ನಾನು ಆಲ್ರೆಡಿ ಇಲ್ಲಿಗೆ ಪೂಜೆ ನಮ್ಮ ಮಾಮನ ಮನೆಗೆ ಬಂದೆ. ನಮ್ಮ ಅಣ್ಣನ ಮಗಳು ಇವಳು ಮಾತಾಡ್ತಾಳೆ ನೋಡಿ ನಮ್ಮ ಮನೆಯವ್ರ ಜೊತೆ.
ತೆಗಿಸ್ಬೇಕದ್ನ, ಅದ್ ಮೇಲ್ಗಡೆ ಕೊಚ್ಬಿಡುತ್ತ ಮೇಲೆ ಎಲ್ಲ ತಿನ್ಕೊಳ್ತಂತೆ.
ಎಲ್ಲ ತಿನ್ಕೋತು.
ಚುಪ್ಪಿ ನಿಧಾನ ತೆಗೆದ್ಬಿಡು. ಆ ತೆಗೆದ್ರಿ ಅದನ್ನ ಮೇಲ್ಗಡೆ ಅದ್ನ ಓಪನ್ ಮಾಡಿ ಅದನ್ನ. ಹಾ ಚುಪ್ಪಿ ನಿಂಗೋಸ್ಕರ ವೇಟಿಂಗ್ ಎಲ್ಲ. ಓ ಚುಪ್ಪಿ ನೋಡಿಲ್ಲ ಇಲ್ಲಿ ತಿನ್ಕೊಳ್ತು.
ತಿಂತ ಇದೆ, ತಿಂತ ಇದೆ, ತಿಂತ ಇದೆ.
ನೀನು ತಿಂತೀಯಾ?
ಇಲ್ಲ.
ಚುಪ್ಪಿ ನಿಂಗೆ ಫಿಶ್ ಅಂದ್ರೆ ಇಷ್ಟನಾ?
ಇಷ್ಟದ.
ಆ
ಆ ಕಡೆ ಇಡು, ಆ ಕಡೆ, ಆ ಕಡೆ.
ಯಾವ ಕಡೆ ಇಡ್ಬೇಕು?
ನಮ್ಮ ಅಣ್ಣಂದಿರು ಮತ್ತೆ ನಮ್ಮ ಅತ್ತಿಗೆ, ಆ ಆಮೇಲೆ ನಮ್ಮಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ, ನನ್ನ ತಂಗಿ ಫುಲ್ ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಫ್ರೆಂಡ್ಸ್ ಎಲ್ಲರೂ. ಅಂದ್ರೆ ನಾವು ಚೈಲ್ಡ್ಹುಡ್ ಅಲ್ಲಿ ಯಾವ ತರ ಅಂದ್ರೆ ಅಮ್ಮನ ಹತ್ರ ಬೈಸ್ಕೋತಿದ್ದೋ, ಓಡ್ಸ್ಕೋತಿದ್ದೋ ಅದನ್ನೆಲ್ಲ ನಮ್ಮ ಅತ್ತಿಗೆದಿರ ಹತ್ರ ಹೇಳ್ಕೊಂಡು ನಮ್ಮ ಅಣ್ಣಂದಿರು ನಾವು ಫುಲ್ಲು ನಗಾಡ್ತಾ ಒಂಥರ ಚಂದ ಅಲ್ವಾ ಫ್ರೆಂಡ್ಸ್. ನಾವು ಅವಾಗೆಲ್ಲ ಹೇಗಿದ್ದೋ ಅನ್ನೋದನ್ನೆಲ್ಲ ನಾವು ಕುತ್ಕೊಂಡು ರೀಕಾಲ್ ಮಾಡ್ಕೊಂತಾ ಇದ್ರೆ ನಿಜವಾಗೂ ತುಂಬಾನೇ ಖುಷಿ ಆಗುತ್ತೆ. ಅದನ್ನೆಲ್ಲಾನು ರೇಗಿಸ್ಕೊಂಡು, ಆಮೇಲೆ ನಮ್ಮಮ್ಮ ಹೊಡಿತಾ ಇದ್ದಿದ್ದು, ಯಾವ ವಿಷಯಕ್ಕೆ ಹೊಡಿತಾ ಇದ್ದಿದ್ದು ಅಂತೆಲ್ಲ ಹೇಳ್ಕೊಂಡು ನಗಾಡ್ಕೊಂಡು ಚೆನ್ನಾಗಿತ್ತು ಫ್ರೆಂಡ್ಸ್. ಒಂಥರ ನಮ್ದು ಫ್ಯಾಮಿಲಿನೇ ಹಾಗೆ, ಎಲ್ಲಿ ಸೇರಿದ್ರು ಮಾತಾಡೋದು, ಕಾಮಿಡಿ ಮಾಡೋದು. ನಮ್ಮ ಅಣ್ಣ, ಈ ಅಣ್ಣ ಅಂತೂ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾನೆ ನನಗಂತೂ.
ಏನೋ
ಮನೇಲಿ ನೋಡದ ಪೂರ್ತಿ ಪದ್ದೆಂಟು ಅಡಿಗೆ ಮನೆ ತಗೊಂಡು.
ನಮ್ಮಮ್ಮನ ಇಮಿಟೇಟ್ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್ ನಮ್ಮ ಮಗ. ನಮ್ಮಮ್ಮ ಈ ತರ ಹೇಳ್ತಾ ಇದ್ರು ಅಂತ ಇಮಿಟೇಟ್ ಮಾಡ್ತಾ ಇದ್ದಾನೆ, ಹಿಂಗಂತ ಇದ್ರು ಪದ್ಮಮ್ಮ ಅಂತ. ನಮ್ಮಮ್ಮನ್ನ ಅವನು ಪದ್ಮಮ್ಮ ಅಂತ ಕರೀತಾನೆ, ಅವನು ಅಜ್ಜಿ ಅಂತೆಲ್ಲ ಕರಿಯಲ್ಲ, ಅದೇ ತರ ಕರೀತಾನೆ ಅವನು. ಒಂಥರ ನಮ್ಮ ಫ್ಯಾಮಿಲಿ ಹಿಂಗ್ ಸೇರಿದ್ರೆ ಫ್ರೆಂಡ್ಸ್ ತುಂಬಾನೇ ಖುಷಿ ಆಗುತ್ತೆ. ಆ ನಮ್ಮ ಅಣ್ಣಂದಿರಂತೂ ನನ್ನಂತೂ ಸಿಕ್ಕಾಪಟ್ಟೆ ರೇಗಿಸ್ತಾರೆ, ಸಿಕ್ಕಾಪಟ್ಟೆ ಕಾಲು ಎಳೆಯೋದ್ ಜಾಸ್ತಿ. ಅದ್ರಲ್ಲೂ ನನ್ನ ಮೂರನೇ ಅಣ್ಣ ಮತ್ತೆ ನಾಲ್ಕನೇ ಅಣ್ಣ ಇಬ್ರು ಸೇರಿ ನನ್ನ ಕಾಲು ಅವಾಗವಾಗ ಎಳಿತಾನೆ ಇರ್ತಾರೆ, ನಗಾಡ್ಕೊಂಡು ರೇಗಿಸ್ಕೊಂಡು ಆ ನನ್ನ ಕಾಮಿಡಿ ಮಾಡ್ಕೊಂಡು ನಗ್ತಾ ಇರ್ತಾರೆ ಫ್ರೆಂಡ್ಸ್. ನಮ್ಮ ಫ್ಯಾಮಿಲಿ ಯಾವಾಗ್ಲೂ ಹೀಗೆ ಆ ಎಲ್ಲರೂ ಸೇರಿದ್ರೆ ಕುತ್ಕೊಂಡು ಮಾತಾಡೋದು ಎಲ್ಲಾನು ಮಾಡ್ತಾರೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್ ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ರು.
ಒಂದ್ ಸ್ವಲ್ಪ ಹಂಗೆ ತೆಗಿ.
ಆ ಇಡ್ಲಿ ಎಲ್ಲ ಬೇಯಿಸ್ತಾ ಇದ್ರು, ರವೆ ಇಡ್ಲಿ ಮಾಡ್ಸಿದ್ರು ಫ್ರೆಂಡ್ಸ್.
ನಿಮ್ದು ಕ್ಯಾಂಟೀನ್ ನೇಮ್ ಏನು?
ಮತ್ತೆ ಆ ಬೋಂಡ, ಆಲೂಗೆಡ್ಡೆ ಬೋಂಡ ಮಾಡ್ತಾ ಇದ್ರು.
ಹಾ, ಎಲ್ಲಿರತ್ತದು?
ಅವ್ರನ್ನ ಮಾಡೋದ್ನೆಲ್ಲ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ.
ಕೆ ಆರ್ ಮಾಲ ತೊಗರಿ ಬೀದಿಲಿ ಇರೋದಾ?
ಮತ್ತೆ ಅವ್ರದ್ದು ಅಡ್ರೆಸ್ ಎಲ್ಲ ಕೇಳಿದೆ ಫ್ರೆಂಡ್ಸ್ ನಾನು, ಅವ್ರು ಹೇಳ್ತಾರೆ ಕೇಳಿ.
ಹ್ಮ್. ಹಾ, ಶಾಂತಲಕ್ಕೆ ಸಿಂಬಾಗ. ಹಾ, ಯಾಕಂಟಿ ಯಾಕಂಟಿ? ಹಾ, ಬರ್.
ಊಟ ಎಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್. ಅನು ಹೆಸರು ಬೇಳೆ, ಬೀನಿಸ್ ಪಲ್ಯ, ಮತ್ತು ಆಲೂಗೆಡ್ಡೆ ಬೋಂಡ, ಒಬ್ಬಟ್ಟು ಊಟ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಊಟ ಮಾತ್ರ ಟೇಸ್ಟ್ ಆಗಿತ್ತು. ಪುಳಿಯೋಗರೆ, ರೈಸ್ ಬಾತ್ ಎಲ್ಲನೂ ಹೊಟ್ಟೆ ತುಂಬ ಲೋಡ್ ಆಗೋಯ್ತು ಫ್ರೆಂಡ್ಸ್ ಸಿಕ್ಕಾಬಟ್ಟೆ. ಊಟ ಬೇಗನೆ ಮಾಡ್ಕೊಂಬಿಟ್ಟು, ಅಂದರೆ ಬಿಸಿ ಬಿಸಿಯಾಗಿತ್ತು ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಊಟ ಮಾತ್ರ. ರವೆ ಇಡ್ಲಿನೂ ಅಷ್ಟೇ ಬಿಸಿ ಬಿಸಿಯಾಗಿ ರವೆ ಇಡ್ಲಿ ಹಾಕೊಡ್ತಾ ಇದ್ರು. ರವೆ ಇಡ್ಲಿ, ಸಾಗು, ಚಟ್ನಿ ಸೂಪರ್ ಆಗಿತ್ತು.
ಎಲ್ಲಿ ಬಂದ್ರು ಒಂದೊಂದ್ ವಿಡಿಯೋ ಇಟ್ಕೊಂಡ್ ನಿಂತ್ಕೊಂಡ್ಬಿಡ್ತಾರೆ. ಎಲ್ಲಿ ವಾಯ್ಸ್ ನನ್ ಬ್ಯಾಕ್ ಗ್ರೌಂಡ್ ಬರ್ತಿರುತ್ತಲ್ಲ. ನಮ್ಮ ಅಮ್ಮಂದಿರು
ಇವ್ರದ್ದು ಒಂದ್ ಬ್ಲಾಗ್ ಇದೆ, ಆ ಬ್ಲಾಗು ಹೋಗಿ ಚೆಕ್ ಮಾಡಿ. ಮಲ್ಟಿ ವ್ಯೂ.
ನಮ್ದು ಚಾನೆಲ್ ಇದೆ ಫ್ರೆಂಡ್ಸ್, ಲಾಗ್ ಅಲ್ಲ ನಮ್ದು ಅಬೀಸ್ ಮಲ್ಟಿ ವ್ಯೂ ಚಾನೆಲ್ ಅಂತ.
ಹಾ, ಅಲ್ಲಿಗೂ ಹೋಗಿ ಹಾ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಓಕೆ, ನನ್ಗೂ ಸಪೋರ್ಟ್ ಮಾಡಿ, ಮಾಡದೆ ಇರ್ಬೇಡಿ. ಓಕೆ, ಇವರೇ ಅವ್ರ ಅತ್ತೆ. ಈಗ ಹೇಳಿದ್ಲಲ್ಲ ಅವ್ರ ಅತ್ತೆ ಇವರೇ, ನಮ್ಮಮ್ಮ ದೊಡ್ಡಮ್ಮ. ಅವ್ರು ನೀವು ಹೋದ್ಲಾಗ ನೋಡಿರ್ತಿಲ್ಲ, ಹಲೋ ಗಾಯ್ಸ್ ಅನ್ನೋದು ಅವರೇ. ಬಾಯ್ ಮಾಡ್ಬಿಡು ನಮ್ ವ್ಯೂವರ್ಸ್ಗೆ. ನಾವು ಹೊರಡ್ತಾ ಇದ್ವಿ.
Bye guys.
Bye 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 bye. ಈಗ ಹೊರಡ್ತಾ ಇದೀವಿ. ಆಲ್ರೆಡಿ ಫಂಕ್ಷನ್ಸ್ ಎಲ್ಲ ಮುಗೀತು. ಫಂಕ್ಷನ್ ಮುಗಿಸ್ಕೊಂಡು ನಮ್ಮ ಮಾಮ ಪಪ್ಪ ತುಂಬಾ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಏನ್ ಮಮ್ಮ ಸುಸ್ತಾಗ್ಬಿಟ್ಟು?
ನಾವೀಗ ನಮ್ಮ ದೊಡ್ಡಮ್ಮ ಮನೆ, ಚಿಕ್ಕಮ್ಮನ ಮನೆ, ಮಾಮನ ಮನೆ ಯಾವಾಗ ಬಂದ್ರು ಅವ್ರ ಆಶೀರ್ವಾದ ತಗೋತೀವಿ ಫ್ರೆಂಡ್ಸ್. ನಾವು ಆಶೀರ್ವಾದ ತಗೊಂಡು ನಾವು ಅಜ್ಜಿ, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ರದ್ದು ಆಶೀರ್ವಾದ ತಗೊಂಡು ನಾವು ಈಗ ಹೊರಡ್ತೀವಿ ಫ್ರೆಂಡ್ಸ್ ನಾವು ಮನೆಗೆ. ನಾನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ತಿನ್ನೋಣ ಅಂತ ನಮ್ಮ ಮನೆಯವ್ರು ಕರ್ಕೊಬಂದ್ರು ಫ್ರೆಂಡ್ಸ್. ಇದು ನಮ್ಮ ಮನೆಯವರ ಫ್ರೆಂಡ್ ಅಂಗಡಿ ಇದು, ರಾಜು ಚುರ್ಮುರಿ ಚಾಟ್ ಅಂತ ಫ್ರೆಂಡ್ಸ್. ಇದು ಇದು ಎಲ್ಲಿ ಬರುತ್ತೆ ಅಂದ್ರೆ ಮೈಸೂರಲ್ಲಿ ಪದ್ಮಾ ಟಾಕೀಸ್ ಬರುತ್ತಲ್ಲ ಫ್ರೆಂಡ್ಸ್, ಆ ಬ್ಯಾಕ್ ಸೈಡ್ ಅಲ್ಲೇ ಬರುತ್ತೆ ಫ್ರೆಂಡ್ಸ್ ಇವ್ರದ್ದು ಅಂಗಡಿ. ತುಂಬಾನೇ ಚೆನ್ನಾಗಿ ಮಾಡ್ತಾರೆ, ಮತ್ತೆ ಕಸ್ಟಮರ್ಸ್ನು ಅಷ್ಟೇ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿ ಕಳಿಸ್ತಾರೆ ಫ್ರೆಂಡ್ಸ್ ಇವರು.
ಆರ್ಡರ್ಸು ಅಷ್ಟೇ, ಎಷ್ಟೇ ನಿಧಾನ ಮಾಡೋದು ಅವೆಲ್ಲ ಇಲ್ಲ, ಫಾಸ್ಟಾಗಿ ಮಾಡಿ ಕೊಡ್ತಾರೆ. ಟೇಸ್ಟ್ ವೈಸು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಇಲ್ಲಿ ನಾನು ತಿನ್ಬೇಕು ಅಂತ ಅನ್ಕೊಂಡಿದ್ದು ಮ್ಯಾಂಗೋ ಮಸಾಲ ಬರುತ್ತೆ ಫ್ರೆಂಡ್ಸ್ ಅದು, ಬಟ್ ಅದು ಮ್ಯಾಂಗೋ ಇರ್ಲಿಲ್ಲ ಅದು. ಇಲ್ಲ ಈ ಸತಿ ಖಾಲಿ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಅದು ತಿನ್ಬೇಕು ಅಂತಾನೆ ಯಾವಾಗ ನಾನು ಮೈಸೂರಿಗೆ ಬಂದ್ರು ವಿಸಿಟ್ ಮಾಡ್ತೀನಿ ನಾನು ಇಲ್ಲಿಗೆ. ಚೆನ್ನಾಗಿ ಮಾಡ್ತಾರೆ ಮತ್ತೆ ರೀಸನಬಲ್ ಪ್ರೈಸಲ್ಲೇ ಇದೆ ಫ್ರೆಂಡ್ಸ್, ಅಂತ ಏನು ಕಾಸ್ಟ್ಲಿ ಏನಿಲ್ಲ. ಕೆಲವು ಕಡೆ ಕಾಸ್ಟ್ಲಿ ಇರುತ್ತೆ, ಬಟ್ ಇವರು ಪ್ರೈಸಸ್ ಎಲ್ಲ ಮೀಡಿಯಂ ರೇಂಜಲ್ಲೇ ಪ್ರೈಸಸ್ ಮಾಡಿದ್ದಾರೆ ಇವರು. ಚೆನ್ನಾಗಿತ್ತು ಫ್ರೆಂಡ್ಸ್ ನನಗನ್ಸೋ ಪ್ರಕಾರ. ನೀವು ಡೆಫಿನೆಟ್ ಆಗಿ ಆ ಇಲ್ಲಿ ಪದ್ಮ ಟಾಕೀಸ್ ಹತ್ರ ಬಂದ್ರೆ ಇಲ್ಲಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ನಂಗೆ ಕಮೆಂಟ್ಸ್ ಮಾಡಿ ತಿಳಿಸ್ಬೇಕು ಫ್ರೆಂಡ್ಸ್. ನನಗೆ ತುಂಬಾನೇ ಇಷ್ಟ ಆಯ್ತು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಅವರು ಫ್ರೂಟ್ಸ್ ಹಾಕಿ ಕೊಡ್ತಾರೆ. ಕೆಲವು ಕಡೆ ಈ ತರ ಎಲ್ಲ ಹಾಕಿ ಕೊಡಲ್ಲ ನೋಡಿ, ಅವರು ಫ್ರೂಟ್ಸ್ನು ಆ್ಯಡ್ ಮಾಡಿ ಕೊಡ್ತಾರೆ. ಬಟ್ ಕಾಸ್ಟ್ಲಿ ಅಂತೂ ಇಲ್ಲ, ರೀಸನಬಲ್ ಪ್ರೈಸ್ ಅಲ್ಲೇ ಕೊಡ್ತಾರೆ ಫ್ರೆಂಡ್ಸ್ ಅವರು. ನೀವು ಬಂದು ಒಂದ್ಸತಿ ವಿಸಿಟ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಟೇಸ್ಟ್ ಇದೆ ಅಂತ. ನಾವು ತಗೊಂಡಿದ್ದು ಫ್ರೆಂಡ್ಸ್ ಇದು ಬೋಟಿ ಮಸಾಲ. ಇದಂತೂ ಸೂಪರ್ ಆಗಿತ್ತು ಬೋಟಿ ಮಸಾಲ. ನಾವು ಒಂದ್ ತಗೊಂಡು ತುಂಬಾನೇ ಟೇಸ್ಟ್ ಆಗಿರೋದಕ್ಕೆ ನಾವು ಇನ್ನೂ ಒಂದ್ ತಗೊಂಡು ನಾವು ಚೆನ್ನಾಗಿದೆ ಅಂತ. ನೀವು ಬಂದು ವಿಸಿಟ್ ಮಾಡಿ. ನನ್ನ ಮಗ ನೋಡಿ ತುಂಬಾನೇ ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ತಾ ಇದ್ದಾನೆ ಅವನು. ನಾವು ಬೋಟಿ ಮಸಾಲ ತಗೊಂಡಿದ್ದು, ಮತ್ತೆ ದೈಪುರಿ ತಗೊಂಡಿದ್ದು, ಆಮೇಲೆ ಟೊಮೊಟೊ ಸ್ಲೈಸ್ ತಗೊಂಡಿದ್ದು ಫ್ರೆಂಡ್ಸ್ ನಾವು. ತುಂಬಾನೇ ಚೆನ್ನಾಗಿತ್ತು ನೋಡಿ. ಇದೊಂದು ಟೊಮೊಟೊ ಸ್ಲೈಸ್ ತಗೊಂಡಿದ್ದು. ನಿಮಗೆ ಉಪ್ಲಿ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಮಾ ಇಷ್ಟ ಆದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ನ ಮಾಡ್ಕೊಳ್ಳಿ friends.
ಪ್ಲೀಸ್ ಸಬ್ಸ್ಕ್ರೈಬ್.
Okay friends, bye. Next ವ್ಲಾಗಲ್ಲಿ ಸಿಗ್ತೀನಿ.